ಸ್ವಿಚ್ ಆನ್ ಮಾಡಿದ ತಕ್ಷಣ ಫೋಟೋ, TV ಎಲ್ಲ ಕೆಲಸ ಮಾಡುತ್ತೆ. ಮೊಬೈಲು, ಕಂಪ್ಯೂಟರು ಎಲ್ಲವೂ ಕೂಡ ಕೆಲಸ ಮಾಡ್ತವೆ. ಅಡ್ಡ ತಿರ್ಸ್ಕೊಳ್ಳಿ ಮೊಬೈಲ್ ಹಂಗೆ ಹಂಗೆ. ಈ ಎಲ್ಲವೂ ಕೂಡ ಕನೆಕ್ಷನ್ ಇರೋದು ಸ್ವಿಚ್ ಮೇಲೆ. ಹಂಗೆ ನಾವು ಕೂಡ ಇಲ್ಲಿ ಯೋಗದ ಆಧಾರದ ಮೇಲೆ ಈ ಪ್ರಪಂಚದಲ್ಲಿ ಜೀವನ ಮಾಡ್ತಾ ಇದ್ದೀವಿ. ಯೋಗ ಅಂದರೆ ಅರ್ಥ ಆಗಿದೆ ಕನೆಕ್ಷನ್. ಸೊ ಅದಕ್ಕಾಗಿ ನಾನು ಯಾರು ಮತ್ತು ದೇವರು ಯಾರು ಅನ್ನುವಂಥ ವಿಚಾರಗಳನ್ನು ನಾವು ತಿಳ್ಕೊಬೇಕಾಗತ್ತೆ. ಈಗ ನೀವೆಲ್ಲರೂ ಕೂಡ ನಿಮ್ಮನ್ನು ನೀವು ಕೇಳ್ಕೊಳ್ಳಿ, ನಾನು ಯಾರು ಅಂತ. ಈ ಚಾರ್ಟ್ ನೋಡ್ತಾ ಇರಿ. ಈ ಚಾರ್ಟ್ ಕಾಣಿಸ್ತಾ ಇದೆಯಾ ಎಲ್ಲರಿಗೂ? ಹಾಂ, ಈ ಚಾರ್ಟ್ ನೋಡ್ತಾ ಇರಿ, ಗೊತ್ತಾಗುತ್ತೆ ನಾನು ಯಾರು ಅಂತ. ಈ ಚಾರ್ಟ್ನಲ್ಲಿ ಏನಿದೆ? ಒಂದು ಕಡೆ ಕಾರ್ ಇದೆ, ಇನ್ನೊಂದು ಕಡೆ ಸ್ಕೆಲಿಟನ್ ಇದೆ, ಇನ್ನೊಂದು ಕಡೆ ಮನುಷ್ಯ ಇದ್ದಾನೆ. ಈ ಒಂದು ಚಾರ್ಟ್ನಲ್ಲಿ ನಾನು ಯಾರು ಅನ್ನುವಂಥ ವಿಚಾರ ಕೂಡ ಇದೆ. ಈ ಒಂದು ಕಾರನ್ನು ಹೇಗೆ ನಡೆಸಲಿಕ್ಕೆ ಒಬ್ಬರು ಡ್ರೈವರ್ ಬೇಕೋ, ಅದೇ ಥರ ನಮ್ಮ ಶರೀರವನ್ನು ಕೂಡ ನಡೆಸಲಿಕ್ಕೆ ಒಬ್ಬರು ಡ್ರೈವರ್ ಬೇಕಾಗುತ್ತೆ. ಆ ಡ್ರೈವರ್ ಯಾರು ಗೊತ್ತಿದೆಯಾ? ನಿಮ್ಮಲ್ಲಿ ನಮ್ಮಲ್ಲಿ ನಮ್ಮ ಶರೀರವನ್ನು ನಡೆಸ್ತಾ ಇರ್ತಕ್ಕಂಥ ಚಾಲಕ ಶಕ್ತಿ ಯಾವುದು? ಕೆಟ್ಟ ನಡೆಸುತ್ತಾ? ಮನಸ್ಸು ನಡೆಸುತ್ತೆ, ಬುದ್ಧಿ ನಡೆಸುತ್ತೆ, ಸಂಸ್ಕಾರ ನಡೆಸುತ್ತೆ. ಈ ಮೂರನ್ನು ಸೇರಿಸಿ ಒಟ್ಟಿಗೆ ಆತ್ಮ ಅಂತ ಹೇಳ್ತಾರೆ. ಗೊತ್ತಿದೆಯಾ? ನಿಮ್ಮನ್ನ ನಮ್ಮನ್ನ ಎಲ್ಲರನ್ನೂ ನಡೆಸ್ತಾ ಇರೋದು ಯಾವುದು? ಚಾಲಕ ಶಕ್ತಿ ಯಾವುದು? ಆತ್ಮ. ಎಲ್ಲಿರುತ್ತೆ ಆತ್ಮ? ನೋಡಿ, ಇವ್ರು ತೋರಿಸ್ತಾ ಇದ್ದಾರೆ. ಎಲ್ಲಿರುತ್ತೆ ಆತ್ಮ? ನೀವು ತೋರಿಸಿ. ಹಾ, ಹಣೆಯ ಮಧ್ಯದಲ್ಲಿ ಎರಡು ಕಣ್ಣುಗಳ ಮಧ್ಯೆ ಪ್ರಾಣ ಅಥವಾ ಆತ್ಮ ಪಕ್ಷಿ ಇರುತ್ತೆ. ಅಲ್ಲಿಟ್ಕೊಂಡು ನಮ್ಮ ಶರೀರವನ್ನು ಆತ್ಮ ನಡೆಸ್ತಾರೆ. ಆತ್ಮನೇ ಇಲ್ಲ ಅಂದರೆ ಈ ದೇಹ ಈ ಥರ ಆಗ್ಬಿಡುತ್ತೆ. ಏನಾಗ್ಬಿಡುತ್ತೆ? ಸ್ಕೆಲಿಟನ್ ಆಗಿ ಹೋಗ್ಬಿಡುತ್ತೆ. ಸೊ ಸ್ಕೆಲಿಟನ್ ನಾನು ಅಂತ ಹೇಳುತ್ತಾ? ಸತ್ತೋಗಿರೋ ಬಾಡಿ ನಾನು ಅಂತ ಹೇಳುತ್ತಾ? ಹೇಳೋದಿಲ್ಲ. ಯಾಕೆ? ಅದ್ರಲ್ಲಿ ಏನಿರೋದಿಲ್ಲ? ಆತ್ಮ ಇರೋದಿಲ್ಲ. ನೋಡಿ, ಇಲ್ಲೊಂದು ಚಾರ್ಟ್ ತೋರಿಸ್ತೀನಿ ನಿಮಗೆ. ಚಾರ್ಟ್ ನೋಡಿ, ನಿಮಗೆ ಕ್ಲೀನಾಗಿ ಅರ್ಥ ಆಗುತ್ತೆ. ಚಾರ್ಟ್ ನೋಡಲಿಲ್ಲ ಅಂದರೆ ನಿಮ್ಗೆ ಅರ್ಥವಾಗೋದಿಲ್ಲ. ಅದಕ್ಕೆ ಚಾರ್ಟನ್ನು ಇಲ್ಲಿ ನಿಮಗೆ ತಂದಿದ್ದೀನಿ. ಈಗ ನೋಡಿ, ಇದರಲ್ಲಿ ಪ್ರಾಣ ಹೊರಟೋಗಿದೆ. ಪ್ರಾಣ ಹೊರಟೋಗ್ಬಿಟ್ಟು ಏನಾಯಿತು? ಗಾಳಿ ಇದೆ. ಸೊ ಈ ಪ್ರಾಣ ಹೊರಟೋಗ್ಬಿಟ್ಟಿದೆ. ಎಲ್ಲಿ ಹೊರಟಾಯ್ತು? ಇನ್ನೊಂದು ದೇಹಕ್ಕೆ ಹೊರಟಾಯ್ತು. ಇದಕ್ಕೆ ಸಾವು ಅಂತೀವಿ, ಇದಕ್ಕೆ ಹುಟ್ಟು ಅಂತೀವಿ. ಹುಟ್ಟು ಮತ್ತು ಸಾವಿನ ಗುಟ್ಟು ಏನಪ್ಪಾ ಅಂದರೆ, ಈ ಒಂದು ಶರೀರವನ್ನು ನಡೆಸ್ತಾ ಇರತಕ್ಕಂಥ ಒಂದು ಪ್ರಾಣ ಅಥವಾ ಆತ್ಮ ಈ ದೇಹದಲ್ಲಿದ್ದಾಗ ಜೀವನ, ಈ ದೇಹದಿಂದ ಪ್ರಾಣ ಹೊರಟೋದ್ಮೇಲೆ ಮರಣ. ಎಷ್ಟೇ ಕೋಟ್ಯಾಂತರ ರೂಪಾಯಿ ಹಣ ಮಾಡಿರೋ ವ್ಯಕ್ತಿ ಇರ್ಬೋದು, ಎಷ್ಟೇ ಬುದ್ಧಿವಂತ ಇರ್ಬೋದು, ಆದರೆ ಪ್ರಾಣ ಹೋಯ್ತು ಅಂದರೆ ಈ ದೇಹ ಏನಾಗೋಗ್ಬಿಡುತ್ತೆ? ಮಣ್ಣು. ಅದಕ್ಕೆ ಏನು ಹೇಳ್ತಾರೆ? ಮಣ್ಣಿಂದ ಕಾಯ, ಮಣ್ಣಲ್ಲಿ ಮಾಯ. ಹೇಳಿ ಎಲ್ಲರೂ.
ಅಂದ್ರೆ ಈ ದೇಹ ಮಣ್ಣಿಂದ ಆಗಿದೆ ಮಕ್ಕಳೇ. ನಾವು ಪ್ರತಿನಿತ್ಯ ಹಣ್ಣು, ಹಂಪಲು, ತರಕಾರಿ ಎಲ್ಲ ಊಟ ಎಲ್ಲ ಮಾಡ್ತೀವಲ್ಲ, ಅದೆಲ್ಲ ಎಲ್ಲಿಂದ ತಯಾರಾಗಿದೆ ಗೊತ್ತಾ? ಮಣ್ಣಿಂದ. ಸೊ ನಾವು ಈ ದೇಹನೂ ಒಂದು ದಿವಸ ಮಣ್ಣಿನ ಋಣ ಮಣ್ಣಿಗೆ ಹಾಕ್ಬಿಡ್ತೀವಿ, ಹೌದಾ ಇಲ್ವಾ? ಮೂರಿಡಿ ಮಣ್ಣು ಹಾಕ್ತಾರೆ. ಹಾಗಾಗಿ ಈ ಮಣ್ಣಿಂದ ಆಗಿರೋ ದೇಹ ನಾವಲ್ಲ, ಇದರಲ್ಲಿರೋಂಥ ಆತ್ಮ ನಾನು. ಹೇಳಿ ಎಲ್ಲರೂ, ಈ ದೇಹವನ್ನು ನಡೆಸ್ತಕ್ಕಂಥ ಆತ್ಮ ನಾನು. ಮಂದಟ್ಟು ಮಾಡ್ಕೊಳ್ಳಿ, ನಾನು ಯಾರು? ಆತ್ಮ. ಆತ್ಮ ಎಲ್ಲಿದೆ ತೋರಿಸಿ. ಎಸ್. ಈಗ ನಿಮ್ಮಲ್ಲಿ ಮನಸ್ಸಿದೆ, ಬುದ್ಧಿ ಇದೆ, ಸಂಸ್ಕಾರ ಇದೆ. ಅವಾಗೆ ತೋರಿಸಿರೋಂಥ ಚಾರ್ಟ್. ಸೊ ಮನಸ್ಸು ಏನು ಮಾಡುತ್ತೆ? ಮನಸ್ಸು, ನೀವು ಕ್ಲಾಸ್ ರೂಮಲ್ಲಿ ಕೂತಿರ್ತೀರ, ಸಾರ್ ನಿಮಗೆ ಪಾಠ ಹೇಳ್ತಾ ಇರ್ತಾರೆ, ನಿಮ್ಮ ಮನಸ್ಸು ಎಲ್ಲಿರುತ್ತೆ? ಪಾಠದ ಕಡೆ ಇರಬೇಕು. ಅವಾಗ ಊಟದ ಕಡೆನೋ, ಮನೆ ಕಡೆನೋ, ಅಪ್ಪ ಅಮ್ಮನ ಕಡೆನೋ, ಅಥವಾ ಟಿವಿ ಕಡೆನೋ ಇನ್ನೆಲ್ಲೋ ಗಮನ ಇರಬಾರ್ದು. ಅರ್ಥ ಆಯ್ತಾ? ಎಲ್ಲಿರಬೇಕು? ಪಾಠದ ಕಡೆ ಮನಸ್ಸನ್ನು ಇಡಬೇಕು. ಅದರಿಂದ ನೀವು ಗಮನ ಇಟ್ಟು ಪಾಠಗಳನ್ನು ಕೇಳಿ, ಒಳ್ಳೆ ಬುದ್ಧಿವಂತರಾಗಿ, ಒಳ್ಳೆ ಜ್ಞಾನಿಗಳಾಗಿ, ಒಳ್ಳೆ ತಿಳುವಳಿಕೆ ಉಳ್ಳವರಾಗಿ. ಆವಾಗ ನಿಮ್ಗೇನಾಗುತ್ತೆ? ಈ ಜ್ಞಾನ ಚೆನ್ನಾಗಿ ಮನದಟ್ಟಾಗುತ್ತೆ. ಅರ್ಥವಾಯ್ತಾ ನಾನು ಯಾರು ಅಂತ? ಈ ಶರೀರ ನಾನಲ್ಲ, ನಾನು ಯಾರು? ಎಲ್ಲರೂ ಹೇಳಿ, ನಾನು ಆತ್ಮ. ಈ ಶರೀರದಲ್ಲಿ.